ನಮಸ್ಕಾರ. ಭಾರತದ ಬೌಲಿಂಗ್ ಬಿರುಗಾಳಿಗೆ ಆಸೀಸ್ ಪಡೆ ಆಲೌಟ್. ಸೆಮಿಫೈನಲ್ ಪಂದ್ಯ ಗೆಲ್ಲಲು Team india ಗೆ ಸ್ಪರ್ಧಾತ್ಮಕ ಮೊತ್ತದ ಟಾರ್ಗೆಟ್ ನೀಡಿತು ಕಾಂಗಾರು ಪಡೆ. ವಿಶ್ವ ದಾಖಲೆ ನಿರ್ಮಿಸಿದರು ವಿರಾಟ್ ಕೊಹ್ಲಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿ ಇದೀಗ Team india ಗೆ ಪಂದ್ಯ ಗೆಲ್ಲಲು ಇನ್ನೂರ ಅರವತ್ತೈದು ರನ್ಗಳ ಬೃಹತ್ ಗುರಿಯನ್ನ ನೀಡಿದೆ. ಸ್ನೇಹಿತರೆ, ತಂಡದ ಪರ Steve Smith ಎಪ್ಪತ್ಮೂರು ರನ್ ಹಾಗೂ Alex Carey ಅರವತ್ತೊಂದು ರನ್ ಬಾರಿಸಿ ಮಿಂಚಿದ್ದಾರೆ. ವಾಸ್ತವವಾಗಿ ದುಬೈನ ಅಂಗಳದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ತಂಡದ ನಾಯಕ Steve Smith ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಆಸ್ಟ್ರೇಲಿಯಾ ತಂಡಕ್ಕೆ Mohammad Shami ಆಘಾತ ನೀಡಿದರು. ಕಾಪರ್ ಕೊನಾಲಿರವರು ಡಕೌಟ್ ಆಗುವ ಮೂಲಕ ಆಸೀಸ್ ತಂಡಕ್ಕೆ ಮೊದಲ ಪೆಟ್ಟು ಬಿದ್ದಿತು. ಆದರೆ ಅದಾದ ಬಳಿಕ ಜೊತೆಯಾದ Steve Smith ಹಾಗೂ Travis Head ತಂಡದ ಇನ್ನಿಂಗ್ಸ್ ಜವಾಬ್ದಾರಿಯನ್ನ ಹೊತ್ತುಕೊಂಡರು. ಈ ಮಧ್ಯೆ Travis Head ಒಂದೆರಡು ಜೀವದಾನಗಳ ಲಾಭವನ್ನ ಪಡೆದುಕೊಂಡು ಮೂವತ್ತೊಂಬತ್ತು ರನ್ ಬಾರಿಸಿ ಆಡುತ್ತಿದ್ದ ವೇಳೆ Varun Chakravarthy ರವರ ಬೌಲಿಂಗ್ನಲ್ಲಿ ಶುಭ್ಮನ್ ಗಿಲ್ ರವರಿಗೆ ಕ್ಯಾಚ್ ನೀಡಿ ವಿಕೆಟ್ ಒಪ್ಪಿಸಿದರು. ಈ ಮಧ್ಯೆ Travis Head ಮೂವತ್ಮೂರು ಎಸೆತಗಳಿಂದ ತೊಂಬತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಸ್ನೇಹಿತರೆ, ಇದರೊಂದಿಗೆ Team india ಗೆ ಹೆಡೇಕ್ ಆಗಿದ್ದ ಹೆಡ್ ವಿಕೆಟ್ ಅನ್ನ Varun Chakravarthy ಪಡೆದುಕೊಂಡರು. ಆದರೆ ಅದಾದ ಬಳಿಕ ಮಾರ್ನಸ್ ಲಬುಶೇನ್ ಹಾಗೂ Steve Smith Team india ಗೆ ಕಂಟಕವಾಗಿ ನಿಂತರು. ಎಸ್ಪೆಷಲಿ ಪವರ್ ಪ್ಲೇ ಟೂ ನಲ್ಲಿ ಇವರಿಬ್ಬರು ಭಾರತ ತಂಡದ ಸ್ಪಿನ್ನರ್ಗಳನ್ನ ತುಂಬಾ ಚೆನ್ನಾಗಿ ಅಟ್ಯಾಕ್ ಮಾಡಿದ್ರು ಅಂತಾನೆ ಹೇಳಬಹುದು. ಇದಲ್ಲದೆ ಇವರಿಬ್ಬರ ಮಧ್ಯೆ ಅರ್ಧ ಶತಕದ ಪಾರ್ಟ್ನರ್ಶಿಪ್ ಕೂಡ ಮೂಡಿಬಂದಿತು. ಈ ಮಧ್ಯೆ Steve Smith ಅರವತ್ತೆಂಟು ಎಸೆತಗಳನ್ನು ಎದುರಿಸಿ ಸ್ಫೋಟಕ ಹಾಫ್ ಸೆಂಚುರಿ ಬಾರಿಸಿ ಮಿಂಚಿದರು. ಸ್ನೇಹಿತರೆ, ಅಂತಿಮವಾಗಿ ಮಾರ್ನಸ್ ಲಬುಶೇನ್ ಮೂವತ್ತಾರು ಎಸೆತಗಳಿಂದ ಇಪ್ಪತ್ತೊಂಬತ್ತು ರನ್ ಕಲೆ ಹಾಕಿ Ravindra Jadeja ರವರ ಬೌಲಿಂಗ್ನಲ್ಲಿ ಎಲ್ ಬಿ ಬಲೆಗೆ ಸಿಲುಕಿಕೊಳ್ಳುತ್ತಾರೆ. ನಂತರ ಜಾಶ್ ಇಂಗ್ಲಿಸ್ ಹನ್ನೊಂದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದರೆ ಮತ್ತೊಂದು ಕಡೆ ಏಕಾಂಗಿ ಹೋರಾಟ ನಡೆಸಿದ Steve Smith ಲೀಲಾಜಾಲವಾಗಿ Team india ದ ಬೌಲರ್ಗಳನ್ನ ಬೆಂಡೆತ್ತುತ್ತಿದ್ದ Steve Smith Team india ಗೆ ಕಂಟಕವಾಗುವ ಮುನ್ಸೂಚನೆ ನೀಡಿದರು. ಆದರೆ ಸ್ಟೀವ್ ಸ್ಮಿತ್ಗೆ Mohammad Shami ಪೆವಿಲಿಯನ್ ಹಾದಿ ತೋರಿಸಿದರು. ಅಂತಿಮವಾಗಿ Steve Smith ತೊಂಬತ್ತಾರು ಎಸೆತಗಳನ್ನು ಎದುರಿಸಿ ನಾಲ್ಕು ಬೌಂಡರಿ ಹಾಗೂ ಒಂದು ಸಿಕ್ಸ್ ನೆರವಿನಿಂದ ಎಪ್ಪತ್ಮೂರು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಸ್ಮಿತ್ ಔಟ್ ಆದ ಬಳಿಕ ಆಸೀಸ್ ಇನ್ನಿಂಗ್ಸ್ ನ ಕ್ಯಾರಿ ಮಾಡಿದ್ದು Alex Carey. Alex Carey ನಲವತ್ತೆಂಟು ಎಸೆತಗಳಿಂದ ಅರ್ಧಶತಕ ಬಾರಿಸಿ ತಂಡದ ಮೊತ್ತವನ್ನ ಇನ್ನೂರರ ಗಡಿ ದಾಟಿಸಿದರು. ಸ್ನೇಹಿತರೆ, ಈ ಮಧ್ಯೆ Alex Carey ಅರವತ್ತೊಂದು ರನ್ ಬಾರಿಸಿ ಆಡುತ್ತಿದ್ದ ವೇಳೆ ಇಲ್ಲದ ರನ್ ಕದಿಯಲು ಹೋಗಿ ಶ್ರೇಯಸ್ ಅಯ್ಯರ್ ಹೊಡೆದ ಅದ್ಭುತ ರನ್ಔಟ್ಗೆ ಬಲಿಯಾಗಬೇಕಾಯಿತು. ಕೊನೆಯಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಏಳು ರನ್ ಬಾರಿಸಿ Axar Patel ಅವರ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆದರು. ನಂತರ ನಾಥನ್ ಎಲ್ಲಿಸ್ ಹತ್ತು ರನ್ ಬಾರಿಸಿ ಶಮೀರ್ ಅವರಿಗೆ ಮೂರನೇ ಬಲಿಯಾದರು. ಸ್ನೇಹಿತರೆ, ಇನ್ನು ಕೊನೆಯಲ್ಲಿ ಆಡಮ್ ಜಂಪಾ ಏಳು ರನ್ ಬಾರಿಸಿ ಹಾರ್ದಿಕ್ ಪಾಂಡ್ಯರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸುವ ಮೂಲಕ ಆಸ್ಟ್ರೇಲಿಯಾ ತಂಡವು ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ಅರವತ್ನಾಲ್ಕು ರನ್ ಕಲೆ ಹಾಕಿ ಆಲ್ಔಟ್ ಆಯಿತು ಸ್ನೇಹಿತರೆ. ಇದರೊಂದಿಗೆ Team indiaಗೆ ಸೆಮಿಫೈನಲ್ ಪಂದ್ಯ ಗೆಲ್ಲಲು ಇನ್ನೂರ ಅರವತ್ತೈದು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನ ನೀಡಿದೆ. ಇನ್ನುಳಿದಂತೆ Team india ತಂಡದ ಪರ ಬೌಲಿಂಗ್ನಲ್ಲಿ Mohammad Shami ಮೂರು ವಿಕೆಟ್ ಹಾಗೂ Varun Chakravarthy, Ravindra Jadeja ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರೆ ಹಾರ್ದಿಕ್ ಪಾಂಡ್ಯ ಒಂದು ವಿಕೆಟ್ ಪಡೆದು ಮಿಂಚಿದರು. ಮತ್ತು ವಿರಾಟ್ ಕೊಹ್ಲಿ ಇಂದಿನ ಪಂದ್ಯದಲ್ಲಿ ಜೋಶ್ ಇಂಗ್ಲಿಷ್ ರವರ ಕ್ಯಾಚ್ ಹಿಡಿಯುವ ಮೂಲಕ Team india ತಂಡದ ಪರ ಅತಿ ಹೆಚ್ಚು ಕ್ಯಾಚ್ ಹಿಡಿದ ಭಾರತದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.